ಹಾಯ್ ಸ್ಟೂಡೆಂಟ್ಸ್, ಎಲ್ಲರಿಗೂ SSLC Friend YouTube ಚಾನಲ್ಗೆ ಸ್ವಾಗತ. ಯಾರ್ಯಾರಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ನಾನಿವಾಗ third language English scoring package ಮಾಡ್ತಾಯಿದ್ದೀನಿ. ಫಸ್ಟಿಂದ ನೋಡ್ಕೊಂಡೋಗೋಣ. ಫಸ್ಟು ನಿಮಗೆ ಏನೇನು ಪಾಠ ಮತ್ತು ಪೊಯಮ್ಗಳಿದೆ ಅನ್ನೋದನ್ನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ನೆಕ್ಸ್ಟ್ ವ್ಯಾಕರಣ ಎಲ್ಲ ಕೊಟ್ಟಿದ್ದಾರೆ ಈ ಒಂದು PDFಲ್ಲಿ. ನಾನು ಇದನ್ನು ಪಾರ್ಟ್ 1 ಪಾರ್ಟ್ 2 ಆಗಿ ಮಾಡ್ತಾಯಿದ್ದೀನಿ. ಸೊ ಪಾರ್ಟ್ 2 ಬೇಕನ್ನೋರು ಕಮೆಂಟ್ ಮಾಡಿ. ಬನ್ನಿ ನೋಡೋಣ. ಫಸ್ಟು ಮಾತೃಭೂಮಿ. ಮಾತೃಭೂಮಿಯಿಂದ ಅನುರೂಪ ಪ್ರಶ್ನೆಗಳು ಏನೇನು ಬರುತ್ತೆ ಅನ್ನೋದನ್ನು ಕೊಟ್ಟಿದ್ದಾರೆ ಫಸ್ಟಲ್ಲಿ. ನೆಕ್ಸ್ಟು ಒಂದು ವಾಕ್ಯದಲ್ಲಿ ಏಕವಾಕ್ಯ ಮೇ ಉತ್ತರ ಲಿಖಿಯೇ, ನೋಡಿ ಅದು ಕೂಡ ಕೊಟ್ಟಿದ್ದಾರೆ. 5 ಕ್ವಶನ್ಸ್ ಇದೆ. ನೆಕ್ಸ್ಟ್ ನೋಡೋಣ. ದೋ ತೀನ್ ವಾಕ್ಯ ಮೇ ಲಿಖಿಯೇ, ನೋಡಿ 2-3 ವಾಕ್ಯದಲ್ಲಿ ಬರೆಯೋದು. ಸೊ ಇದೆಲ್ಲ 2-3 ವಾಕ್ಯದಲ್ಲಿ ಅದು ಪ್ರಶ್ನೆಗಳು ಯಾವ್ಯಾವ ಇಯರಲ್ಲಿ ಬಂದಿದೆ ಅನ್ನೋದನ್ನು ಸಹ ಕೊಟ್ಟಿದ್ದಾರೆ, ನೀವು ನೋಡ್ಬೋದು. ಬನ್ನಿ ನೆಕ್ಸ್ಟ್ ನೋಡೋಣ. ನೆಕ್ಸ್ಟು ಪಾಠ 2 ಕಾಶ್ಮೀರಿ ಸೇಬು. ನೋಡಿ ಅನುರೂಪತ ಕಾಶ್ಮೀರಿ ಸೇಬು. ನೋಡಿ ಅನುರೂಪತ 4 ಕೊಟ್ಟಿದ್ದಾರೆ. ಈ 4ರಲ್ಲೇ ನಿಮಗೆ ಫುಲ್ ಎಲ್ಲ ಕಂಪ್ಲೀಟ್ ಆಗೋದು. ನಿಮ್ಮ ಒಂದು ಈ ಪಾಠಕ್ಕೆ ನೀವು ಈ 4 ಅನುರೂಪತ ಓದ್ಕೊಂಡ್ರೆ ಸಾಕು. ನೆಕ್ಸ್ಟು ಹಾಗೆ ಒಂದು ವಾಕ್ಯದ ಪ್ರಶ್ನೆಗಳು ಯಾವ ಯಾವ ವರ್ಷದಲ್ಲಿ ಸಹ ಕೊಟ್ಟಿದ್ರು ಅನ್ನೋದನ್ನು ಕೊಟ್ಟಿದ್ದಾರೆ. ನೆಕ್ಸ್ಟು ಕಾಶ್ಮೀರಿ ಸೇಬ್ ಪಾಠ ಸೆ ಆಪ್ಕೋ ಕ್ಯಾ ಸೀಖ್ ಮಿಲ್ತಾ ಹೈ, ಇದು ಇಂಪಾರ್ಟೆಂಟ್ ಕ್ವಶನ್ನು, ಇದನ್ನು ಓದ್ಕೊಳ್ಳಿ. ಇದು ಬಂದಿದೆ ಸುಮಾರು ಸರಿ. ಇದು ಸಹ ಅಷ್ಟೇ, ಇದು ಕೂಡ ಇಂಪಾರ್ಟೆಂಟ್. ನಾವು ಇದರಲ್ಲಿ ಏನು ಕೊಡ್ತೀವಿ, ಇದೆಲ್ಲ ಸ್ಕೋರಿಂಗ್ ಪ್ಯಾಕೇಜಸ್ಸು, ಇದೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸು, ಇದು ಕೂಡ ಇಂಪಾರ್ಟೆಂಟ್ ಕ್ವಶನ್ಸು. ಇದರಲ್ಲೆಲ್ಲ ಬಂದಿರೋ ಕ್ವಶನ್ಸ್ನೇ ಕೊಟ್ಟಿದ್ದಾರೆ ನೋಡಿ. ಪಕ್ಕ ನಿಮಗೆ ಈ ಮೂರರಲ್ಲಿ ಒಂದಂತೂ ಬಂದೇ ಬರುತ್ತೆ, ಸ್ಕಿಪ್ ಮಾಡೋಕ್ಕೋಗ್ಬೇಡಿ, ಇದನ್ನು ಕರೆಕ್ಟಾಗಿ ನೋಡ್ಕೊಂಡೋಗಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತೀರಾ, ಪೂರ್ತಿಯಾಗಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ನಾನು ಎಷ್ಟು ಮಾರ್ಕ್ಸ್ ತೆಗೆಯಬಲ್ಲೆ. 80ಗೆ ನೀವು 70+ ಈ ಒಂದು PDF ಓದ್ಕೊಂಡ್ರೆ ತೆಗಿತೀರಾ. ಸೊ ಪಾರ್ಟ್ 2 ಬೇಕಂದರೆ ಕಮೆಂಟ್ ಮಾಡಿ. ಯಾರ್ಯಾರಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡೋಣ ಗಿಲ್ಲು ಪಾಠದಿಂದ ಅನುರೂಪತ ಪ್ರಶ್ನೆಗಳು 5 ಇದೆ ನೋಡಿ. ನೆಕ್ಸ್ಟ್ ಒಂದು ವಾಕ್ಯ ಪ್ರಶ್ನೆಗಳು 5 ಇದೆ. ನೆಕ್ಸ್ಟ್ ದೋ ತೀನ್ ಬಂದ್ಬಿಟ್ಟು ನೋಡಿ ಫಸ್ಟ್ ಕ್ವಶನ್ನು, ಲೇಖಿಕಾನೆ ಗಿಲ್ಲುಕೆ ಪ್ರಾಣ ಕೈಸೆ ಬಚಾಯೆ, ಇದು ಇಂಪಾರ್ಟೆಂಟ್ ಕ್ವಶನ್ನು, ಇದು ಸುಮಾರು ಸರಿ ಬಂದಿದೆ. ನೆಕ್ಸ್ಟ್ ನೋಡೋಣ.
ನೋಡಿ, ಇನ್ನೊಂದೇನಪ್ಪ ಅಂದರೆ ನಿಮಗೆ 5 6 ಅಂದರೆ 5-6 ವಾಕ್ಯದಲ್ಲಿ ಉತ್ತರಿಸಿ ಅಂತ ಸಹ ಬರುತ್ತೆ 3 ಮಾರ್ಕ್ಸಿಗೆ. ಈ ಕ್ವಶನ್ಸ್ ಯಾವ್ಯಾವ ವರ್ಷ ಬಂದಿದೆ, ಎಷ್ಟು ಮಾರ್ಕ್ಸಿಗೆ ಬಂದಿದೆ ಅನ್ನೋದನ್ನು ಕೊಟ್ಟಿದ್ದಾರೆ ನೋಡಿ. 3 ವಾಕ್ಯದ ಪ್ರಶ್ನೆ ತುಂಬ ಇಂಪಾರ್ಟೆಂಟ್ ನಿಮಗೆ ಈ ಪಾಠದಲ್ಲಿ, ಗಿಲ್ಲು ಪಾಠದಲ್ಲಿ. ನೆಕ್ಸ್ಟು ಅಭಿನವ್ ಮನುಷ್ಯ. ನೋಡಿ, ನಿಮ್ನಲಿಖಿತ ಪ್ರಶ್ನೋಂ ಕೆ ಉತ್ತರ ಏಕ್ ವಾಕ್ಯ ಮೇ ಅಂದರೆ ಇದರಲ್ಲಿ ಒಂದು ವಾಕ್ಯದ ಪ್ರಶ್ನೆಗಳು ಕೊಟ್ಟಿದ್ದಾರೆ. ಅಭಿನವ್ ಮನುಷ್ಯದಲ್ಲಿ 4 ಕೊಟ್ಟಿದ್ದಾರೆ. ನೆಕ್ಸ್ಟ್ 2-3 ವಾಕ್ಯ ನೋಡಿ. ಆಧುನಿಕ ಮಾನವ್ ಕಿ ಭೌತಿಕ ಸಾಧನ. ನೋಡಿ, ಈ ಕ್ವಶನ್ ತುಂಬ ಇಂಪಾರ್ಟೆಂಟ್. ಇದು 3 ಮಾರ್ಕ್ಸ್ ಅಥವಾ 2 ಮಾರ್ಕ್ಸಿಗೆ ಬರುತ್ತೆ. ಸೊ ಇದು ಮಿಸ್ ಮಾಡಬೇಡಿ, ಇದನ್ನು ಓದ್ಕೊಳ್ಳಿ. ನೆಕ್ಸ್ಟ್ ನೋಡೋಣ. ದಿನಕರ್ ಜಿ ಕೆ ಅನುಸಾರ್ ಮಾನವ್ ಕಾ ಸಹಿ ಪರಿಚಯ. ಇದು ಸಹ ಅಷ್ಟೇ ಇಂಪಾರ್ಟೆಂಟ್ ಕ್ವಶನ್. ಯಾರ್ಯಾರು ಬರ್ಕೋತೀನಿ ಅನ್ನೋರು ಬರ್ಕೊಳ್ಳಿ, ಇದು ತುಂಬ ಇಂಪಾರ್ಟೆಂಟು. ಸೊ ಇದು ಸಹ 4 ಮಾರ್ಕ್ಸ್ ಅಥವಾ 3 ಮಾರ್ಕ್ಸಿಗೆ ಬರುತ್ತೆ. ಬನ್ನಿ ನೆಕ್ಸ್ಟ್ ನೋಡೋಣ. ಪ್ರಕೃತಿ ಪರ್ ಸರ್ವಕ್, ಇದೇನು ಅಷ್ಟು ಇಂಪಾರ್ಟೆಂಟ್ ಅಲ್ಲ, ಸೊ ಇದನ್ನು ಸ್ಕಿಪ್ ಮಾಡ್ಬೋದು ನೀವು. ನೆಕ್ಸ್ಟ್ ಮೇರಾ ಬಚ್ಪನಿಂದ ಅನುರೂಪತಾ 4 ಪ್ರಶ್ನೆಗಳು ನೋಡ್ಕೊಳ್ಳಿ. ಇದರಲ್ಲಿ ಇಂಪಾರ್ಟೆಂಟ್ ಏನು ಅನುರೂಪತಾ ಬಂದೇ ಬರುತ್ತೆ ಈ ಪಾಠದಿಂದ ಒಂದು. ನೆಕ್ಸ್ಟ್ ಒಂದು ವಾಕ್ಯದ ಪ್ರಶ್ನೆಗಳು 3 ಕೊಟ್ಟಿದ್ದಾರೆ, ಸೊ ಈಸಿ ನಿಮಗೆ. ನೆಕ್ಸ್ಟ್ ಆಶಿಯಮ್ಮ ಅಬ್ದುಲ್ ಕಲಾಂ ಕೋ ಖಾನೆ ಮೇ ಕ್ಯಾ ಕ್ಯಾ ದೇತಿ ಥಿ, ಇದು ಇಂಪಾರ್ಟೆಂಟ್ ಕ್ವಶನು. ನೋಡಿ, ಕ್ಯಾ ಕ್ಯಾ ದೇತಿ ಥಿ. ಆಮೇಲೆ ಇದೆರಡು ಸಹ ಇಂಪಾರ್ಟೆಂಟ್ ಕ್ವಶನ್ಸು, ಇದನ್ನು ಮಿಸ್ ಮಾಡಬೇಡಿ, ಕರೆಕ್ಟಾಗಿ ಓದ್ಕೊಳ್ಳಿ ಇದೆರಡೂ. ಬನ್ನಿ ನೆಕ್ಸ್ಟ್ ನೋಡೋಣ. ಈ ಎರಡು ಸಹ ಇಂಪಾರ್ಟೆಂಟೇ, because ಇದರಲ್ಲಿರೋ ಸ್ಕೋರಿಂಗ್ ಪ್ಯಾಕೇಜಲ್ಲೆಲ್ಲ ಇಂಪಾರ್ಟೆಂಟ್ ಇರೋದೇ ಕೊಟ್ಟಿದ್ದಾರೆ. ಸೊ ನೀವು ಯಾವುದೇ ರೀತಿಯ ಭಯ ಬೀಳ್ದಿರ ಇದೊಂದು PDF ಓದ್ಕೊಂಡ್ರೆ ಸಾಕು, ಇದು ಸಹ ಇಂಪಾರ್ಟೆಂಟ್. ನೆಕ್ಸ್ಟ್ ನೋಡೋಣ ಬಸಂತ್ ಕಿ ಸಚ್ಚಾಯಿ. ನೋಡಿ, ಅನುರೂಪತಾ ಪ್ರಶ್ನೆಗಳು ಇಷ್ಟಿದೆ 4. ನೆಕ್ಸ್ಟ್ ಒಂದು ವಾಕ್ಯದ 2 ಪ್ರಶ್ನೆಗಳಿದೆ. ನೆಕ್ಸ್ಟ್ ನೋಡಿ, 2-3 ವಾಕ್ಯದಲ್ಲಿ ಬಸಂತ್ ರಾಜಕಿಶೋರ್ ಸೆ 2 ಪೈಸೆ ಲೇನೆ ಸೆ ಕ್ಯೋ ಇನ್ಕಾರ್ ಕರ್ತಾ ಹೈ. ನೋಡಿ, ಅದಕ್ಕೆ ಆನ್ಸರ್ ಕೆಳಗಡೆ ಇದೆ. ಬಸಂತ್ ರಾಜಕಿಶೋರ್ ಕೆ ಪಾಸ್ ಕ್ಯೋ ನಹಿ ಲೌಟಾ. ನೆಕ್ಸ್ಟ್ ನೋಡಿ, ಪ್ರತಾಪ್ ರಾಜಕಿಶೋರ್ ಕೆ ಘರ್ ಕ್ಯೋ ಆಯಾ. ನೆಕ್ಸ್ಟ್ ನೋಡಿ, 5-6 ವಾಕ್ಯದು ಇದರಲ್ಲಿ ಇಂಪಾರ್ಟೆಂಟ್ ಕ್ವಶನು. 5-6 ವಾಕ್ಯಕ್ಕೆ ನೋಡಿ, ನಿಮಗೆ ಒಂದೇ ಒಂದು ಕ್ವಶನ್ಗೆ ನಿಮಗೆ ಎಲ್ಲ ಕ್ವಶನ್ಗೂ ಇದೊಂದೇ ಆನ್ಸರು. ಸೊ ಈ 4 ಪ್ರಶ್ನೆಗಳೇನಿದೆ, ಬಸಂತ್ ಕಿ ಈಮಾನ್ದಾರ್ ಕಾ ಪರಿಚಯ ದೀಜಿಯೇ, ಬಸಂತ್ ಏಕ್ ಈಮಾನ್ದಾರ್ ಲಡ್ಕಾ ಹೈ ಕೈಸೆ, ಬಸಂತ್ ಕೆ ಅಚ್ಚ ಗುಣೋಂ ಕಾ ವರ್ಣನ್ ಕೀಜಿಯೇ, ಸ್ವಾಭಿಮಾನಿ ಬಸಂತ್ ಕಾ ಪರಿಚಯ ದೀಜಿಯೇ. ಇದೆಲ್ಲದಕ್ಕೂ ಒಂದೇ ಆನ್ಸರು. ಸೊ ನೀವು ಆನ್ಸರ್ ಬರ್ಕೊಳ್ಳಿ. ನೋಡಿ, ಇಷ್ಟಿದೆ ಆನ್ಸರು. ಸೊ ಈ ಪ್ರಶ್ನೆನ ಸ್ಕಿಪ್ ಮಾಡಬೇಡಿ, 4 ಮಾರ್ಕ್ಸಿಗೆ ಬರುತ್ತೆ ನಿಮಗೆ. ನೆಕ್ಸ್ಟ್ ನೋಡಿ, ನೀವು ಇದರಲ್ಲಿ ಬಸಂತ್ ಏಕ್ ಈಮಾನ್ದಾರ್ ಲಡ್ಕಾ ಅದನ್ನಾದರೂ ಓದ್ಕೊಳ್ಳಿ, ಅಥವಾ ರಾಜ್ಕಿಶೋರ್ ಮಾನವೀಯ ಗುಣ ಇದನ್ನಾದರೂ ಓದ್ಕೊಳ್ಳಿ. ಸೊ ನೀವು ಎರಡರಲ್ಲಿ ಒಂದಂತೂ ಓದ್ಕೋಬೇಕು, 4 ಮಾರ್ಕ್ಸಿಗೆ ಬರುತ್ತೆ. ನೆಕ್ಸ್ಟ್ ತುಳಸಿ ಕೆ ದೋಹೆ ನೋಡಿ. ಜೀಬ್ ಕಿ ಫಸ್ಟು ಅನುರೂಪ್ತ ಪ್ರಶ್ನೆಗಳು 4 ಇದೆ. ನೆಕ್ಸ್ಟು ಒಂದು ವಾಕ್ಯದಲ್ಲಿ 3 ಪ್ರಶ್ನೆಗಳಿದೆ. ಭಾವಾರ್ಥ ನೋಡಿ, 1, 3, 5 ಈ 3 ಪೊಯಮಿನ ಭಾವಾರ್ಥ ಓದ್ಕೊಳ್ಳಿ ಸಾಕು ನಿಮಗೆ. 3 ಮಾರ್ಕ್ಸು ಟೋಟಲಾಗಿ. ಈ ಮೂರೂ ಇಲ್ಲೇ ಭಾವಾರ್ಥಗಳು ಕೊಟ್ಟಿದ್ದಾರೆ ನೋಡಿ. 2 2 ಪಾಯಿಂಟ್ಸು, 3 3 ಪಾಯಿಂಟ್ಸ್ ಇಷ್ಟೇ, ಜಾಸ್ತಿ ಏನು ಕಷ್ಟ ಇಲ್ಲ. ನೆಕ್ಸ್ಟ್ ನೋಡೋಣ, ಇಂಟರ್ನೆಟ್ ಕ್ರಾಂತಿ ಅನುರೂಪ್ತ ಪ್ರಶ್ನೆಗಳು ನೋಡಿ. ನೆಕ್ಸ್ಟು ಒಂದು ವಾಕ್ಯದ ಪ್ರಶ್ನೆಗಳು, 2-3 ವಾಕ್ಯದ ಪ್ರಶ್ನೆಗಳು. ವ್ಯಾಪಾರ ಔರ್ ಬ್ಯಾಂಕಿಂಗ್ ಮೇ ಇಂಟರ್ನೆಟ್ ಸೆ ಕ್ಯಾ ಮದದ್ ಮಿಲ್ತಿ ಹೈ, ಇದು 2018ರಲ್ಲಿ ಕೇಳಿದ್ದಾರೆ ನೋಡಿ. ಆನ್ಸರ್ಸ್ ಅಲ್ಲೇ ಇದೆ ಕೆಳಗಡೆ, ನೋಟ್ ಮಾಡ್ಕೋತೀನಿ ಅನ್ನೋದು ಮಾಡ್ಕೊಳ್ಳಿ. ನೀವು ಇದೊಂದು PDF ಓದಿದರೆ ಸಾಕು, ನಿಮಗೆ ಯಾವುದೇ ರೀತಿ ಟೆಕ್ಸ್ಟ್ ಬುಕ್ ಓದೋ ಅವಶ್ಯಕತೆಯೇ ಇರೋದಿಲ್ಲ. ನೀವು ಇದನ್ನು ಓದಿದ್ರೇ 80+ ಸ್ಕೋರ್ ಮಾಡ್ತೀರಾ. 80ಗೆ 80ನೂ ತೆಗಿಬೋದು, ಅದಕ್ಕಿಂತ 75+ ಅಂತೂ ತೆಗೆದೇ ತೆಗಿತೀರಾ. ಸೊ ನೋಡ್ಕೊಳ್ಳಿ. ಇ ಗವರ್ನೆನ್ಸ್ ಕ್ಯಾ ಹೈ, ಇದು ಸಹ 2019ರಲ್ಲಿ ಬಂದಿತ್ತು. ಇದು ತುಂಬ ಇಂಪಾರ್ಟೆಂಟ್ ಕ್ವಶನ್ನು ನೋಡಿ. ಆಮೇಲೆ 5 6 ಅಂದರೆ 5-6 ವಾಕ್ಯದಲ್ಲಿ ಉತ್ತರಿಸಿ. ಸಂಚಾರ್ ವ ಸೂಚನಾ ಕೆ ಕ್ಷೇತ್ರ ಮೇ ಇಂಟರ್ನೆಟ್ ಕಾ ಕ್ಯಾ ಮಹತ್ವ ಐ, ಇದು ಇಂಪಾರ್ಟೆಂಟ್. ನಿಮಗೆ ಇದರಿಂದ ನಿಬಂಧ ಬರುತ್ತೆ, ಅಂದರೆ ಎಸ್ಸೆ ಬರುತ್ತೆ. ಸೊ ನೀವು ಇಂಟರ್ನೆಟ್ ಇದೆಲ್ಲ ಕ್ವಶನ್ಸ್ಗೂ ಆನ್ಸರ್ ಓದ್ಕೊಂಡ್ರೆ ಸಾಕು, ಅಥವಾ ನೀವು ಇಂಟರ್ನೆಟ್ ಒಂದು ಎಸ್ಸೆ ಓದ್ಕೊಂಡ್ರೆ ಸಾಕು. ಆ ಎಸ್ಸೆನಲ್ಲೇ ಇದನ್ನೆಲ್ಲ ಸೇರಿಸಿ ಬರೆದ್ರೆ ನಿಮಗೆ ಒಟ್ಟು ಪ್ಲಸ್ ಪಾಯಿಂಟೇ ಇದೆ. ಯಾಕಂದರೆ ನಿಮಗೆ ಇಂಟರ್ನೆಟ್ ಆದರೂ ಬರುತ್ತೆ ಅಥವಾ ಕ್ವಶನ್ಸ್ ಆದರೂ ಒಂದೇ ಬರುತ್ತೆ ಆ ಪಾಠದಿಂದ. ಸೊ ನೀವು ಈ ಪಾಠನ ಮಿಸ್ ಮಾಡೋಕ್ಕೆ ಹೋಗ್ಬೇಡಿ, ಪೂರ್ತಿಯಾಗಿ ಓದ್ಕೊಳ್ಳಿ. ಇದರಿಂದ ಆಮೇಲೆ ಕನ್ನಡ ಅನುವಾದ ಸಹ ಬರುತ್ತೆ. ನೆಕ್ಸ್ಟ್ ಇಮಾನ್ದಾರೋಂಕೆ ಸಮ್ಮೇಳನ ಮೇ ನೋಡಿ, ಅನುರೂಪ್ತ ಪ್ರಶ್ನೆಗಳು 2 ಕೊಟ್ಟಿದ್ದಾರೆ. ನೆಕ್ಸ್ಟು ಒಂದು ವಾಕ್ಯದಲ್ಲಿ 7 ಕ್ವಶನ್ಸ್ ಕೊಟ್ಟಿದ್ದಾರೆ.
ನೆಕ್ಸ್ಟ್ ನೋಡಿ, 2-3 ವಾಕ್ಯ ಇದೆ. ಸೊ ಇದರಲ್ಲೂ ಯಾವುದನ್ನು ಮಿಸ್ ಮಾಡೋಕ್ಕೆ ಹೋಗಬೇಡಿ. ಮುಖ್ಯ ಅತಿಥಿ ಕಿ ಬೇಹಿಮಾನಿ ಕಾ ದಿಖಾಯಿ ದೇತಿ ಹೈ, ಇದು ಸಹ ಇಂಪಾರ್ಟೆಂಟ್ ಕ್ವಶನ್ಸ್. ನೆಕ್ಸ್ಟು 5-6 ಸೆಂಟೆನ್ಸ್ ನೋಡಿ. ಸಮ್ಮೇಳನ ಮೇ ಲೇಖಕ್ ಕೆ ಕ್ಯಾ ಕ್ಯಾ ಅನುಭವ ರಹೆ ಸಂಕ್ಷೇಪ್ ಮೇ ಲಿಖಿಯೇ. ಇದು 3 ಮಾರ್ಕ್ಸ್ ಬರೋಂಥ ಪ್ರಶ್ನೆ. ದುನಿಯಾ ಮೇ ಪಹಲಾ ಮಕಾನ್. ನೋಡಿ, ನಾನಿವಾಗ ಭಾಗ 2ಕ್ಕೆ ಹೋಗ್ತಾ ಇದ್ದೀನಿ. ಸೊ ಅನುರೂಪ್ತ ಪ್ರಶ್ನೆಗಳು 3 ಇದೆ ನೋಡ್ಕೊಳ್ಳಿ. ನೆಕ್ಸ್ಟು ಒಂದು ವಾಕ್ಯದ ಪ್ರಶ್ನೆಗಳು 5 ಇದೆ ನೋಡ್ಕೊಳ್ಳಿ. ನೆಕ್ಸ್ಟು 2-3 ವಾಕ್ಯ. ಲಾಲಿಮ್ ಔರ್ ಕೆಂಚಾ ಲಾಲಿದಾಮ್ ಜಂಗಲ್ ಕಿ ಓರ್ ಕ್ಯೋ ಚಲ್ ಪಡೆ. ಇದು ಇಂಪಾರ್ಟೆಂಟ್ ಕ್ವಶನ್ ನೋಡಿ. ಸೆಕೆಂಡ್ ಕ್ವಶನ್ ಕೂಡ ಇಂಪಾರ್ಟೆಂಟ್. ಸೊ ಇದೆರಡು ಕ್ವಶನ್ನು ಇಂಪಾರ್ಟೆಂಟ್ ನಿಮಗೆ, ಮಿಸ್ ಮಾಡಬೇಡಿ ಕ್ವಶನ್ಸ್ನ ನಾನು ಹೇಳೋದು. ಈ ಪೂರ್ತಿ PDFನ ಓದ್ಕೊಂಡ್ರೆ ನಿಮ್ಮ ಈ ವರ್ಷದ ನೀವೇನು ಗುರಿ ಇಟ್ಕೊಂಡಿರ್ತೀರ, 80ಗೆ ನಾನು 70+ ತೆಗಿಬೇಕು ಅಂತ, ಅದು ಈ ಒಂದು PDFಇಂದ ನೆರವೇರುತ್ತೆ. ಸೊ ಯಾವುದೇ ರೀತಿ ಇಲ್ಲಿರೋ ಕ್ವಶನ್ಸ್ನ ಸ್ಕಿಪ್ ಮಾಡ್ದಿರಾ ಪೂರ್ತಿಯಾಗಿ ಓದಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ. ಆಮೇಲೆ ಈ ಪೂರ್ತಿ ವಿಡಿಯೋನ ನೋಡಿ. ನಾನು ನಿಮಗೆ ಮಧ್ಯದಲ್ಲಿ ಇನ್ನೂ ಇಂಪಾರ್ಟೆಂಟ್ ಇರೋ ಕ್ವಶನ್ಸ್ನ ಹೇಳ್ತೀನಿ. ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ. ಸಮಯ ಕಿ ಪಹಚಾನ್ ನೋಡಿ, ಇದರಲ್ಲಿ ಅನುರೂಪ್ತ ನೋಡಿ, ಆಮೇಲೆ ಒಂದು ವಾಕ್ಯದ ಪ್ರಶ್ನೆ ನೋಡಿ. 2-3 ವಾಕ್ಯದಲ್ಲಿ ಮನುಷ್ಯ ಕೆ ಲಿಯೇ ಸುಖ ಕಿ ಪ್ರಾಪ್ತಿ ಕಬ್ ಸಂಭವ್ ಹೇ. ಸಮಯ ಕಾ ಸದುಪಯೋಗ ನೋಡಿ, ಈ ಕ್ವಶನ್ ತುಂಬ ಇಂಪಾರ್ಟೆಂಟ್. ಇದರಲ್ಲಿ ಈ ಕ್ವಶನ್ನು ಇಂಪಾರ್ಟೆಂಟು. ಸೊ ನೀವು ಬೇರೆ ಕ್ವಶನ್ ಮಿಸ್ ಮಾಡಿದರೂ ಈ ಕ್ವಶನ್ನ ಮಿಸ್ ಮಾಡಬೇಡಿ. ಸಮಯ ಕಾ ಸದುಪಯೋಗ ಕೈಸೆ ಕರ್ನಾ ಚಾಹಿಯೇ. ಸೊ ಇನ್ನೊಂದು ಅದಕ್ಕೆ ರಿಲೇಟೆಡ್ ಕ್ವಶನು ಈ ಥರ ಕೊಟ್ಟರೂ ಇದೇ ಆನ್ಸರ್ ಬರೀಬೇಕು. ಕವಿ ಸಮಯ ಕಾ ಸದುಪಯೋಗ ಕರ್ನೆ ಕೋ ಕ್ಯೋ ಕಹತೆ high. So thank you so much students. ಯಾರ್ಯಾರು ಪೂರ್ತಿ ವಿಡಿಯೋನ ನೋಡಿದ್ದೀರಾ, ಹೀಗೆ ನಮ್ಮ ವಿಡಿಯೋನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಾರ್ಟ್ 2 ಬೇಕಾದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಪಾರ್ಟ್ 2 ವಿಡಿಯೋನ ಮಾಡಾಕ್ತೀನಿ. ಆಮೇಲೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಕ್ಲಿಯರ್ ಮಾಡ್ತೀನಿ. ಗ್ರಾಮರ್ ಏನಾದರೂ ಡೌಟ್ಸ್ ಇದ್ದರೆ ನಿಮ್ಮ ಹತ್ರ ಕಮೆಂಟ್ ಮಾಡಿ, ನಾನು ನಿಮಗೆ ಎಲ್ಲನೂ ಕ್ಲಿಯರ್ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you so much.